ಸಾಸಿವೆ ಬೀಜಗಳನ್ನು ಬಳಸಿ ಹುತಾತ್ಮ ಭಗತ್ ಸಿಂಗ್ ಅವರ ಅತ್ಯಂತ ಚಿಕ್ಕ ಭಾವಚಿತ್ರವನ್ನ ಕಲಾವಿದನೊಬ್ಬ ರಚಿಸಿದ್ದಾನೆ. ಈತ ಈ ಸಾಧನೆಯನ್ನ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನ ಸಂಪಾದಕೀಯ ಮಂಡಳಿಯು ಅನುಮೋದಿಸಿ ದಾಖಲೆಯಾಗಿ ದಾಖಲಿಸಿಕೊಂಡಿದೆ. ಬೆಳ್ತಂಗಡಿ ತಾಲೂಕಿನ ತಣ್ಣೀರು ಪಂತ ನಿವಾಸಿಯಾಗಿರುವ ಕೀರ್ತನ್ ಈ ಸಾಧನೆ ಮಾಡಿದ ಯುವಕ. ಧರ್ನಪ್ಪ ಮತ್ತು ಜಯಂತಿ ಅವರ ಪುತ್ರನಾಗಿರುವ ಈತ ಬಡತನವಿದ್ರೂ ಚಿತ್ರಕಲೆಯಲ್ಲಿ ಆಸಕ್ತಿ ಬೆಳೆಸಿಕೊಂಡು ಈ ಸಾಧನೆಯನ್ನ ಮಾಡಿದ್ದಾನೆ. ಮೂರನೇ ವರ್ಷದ ಪದವಿ ಕಲಿತಾ ಇರುವ ಕೀರ್ತನ್ ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ತನ್ನ ಶಿಕ್ಷಣ ಪೂರೈಸ್ತಾ ಇದ್ದಾನೆ. ಜೊತೆಯಲ್ಲಿ ತನ್ನ ಆಸಕ್ತಿಯ ವಿಷಯವಾದ ಚಿತ್ರಕಲೆಯಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂಬ ಗುರಿ ಹೊಂದಿದ್ದಾನೆ. ಇದರ ಭಾಗವಾಗಿ ಭಗತ್ ಸಿಂಗ್ ಅವರ ಹತ್ತು ಸೆಂಟಿಮೀಟರ್ ಉದ್ದದ ಚಿತ್ರವನ್ನ ಸಾಸಿವೆಯನ್ನ ಬಳಸಿ ರಚಿಸಿದ್ದಾನೆ. ಇದನ್ನ ಕೇವಲ ಒಂಬತ್ತು ನಿಮಿಷ ಹನ್ನೆರಡು ಸೆಕೆಂಡುಗಳಲ್ಲಿ ಪೂರ್ಣಗೊಳಿಸುವ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ತನ್ನ ಹೆಸರನ್ನು ದಾಖಲಿಸಿಕೊಂಡಿದ್ದಾನೆ. ಈತನ ಈ ಸಾಧನೆಗೆ ಪೋಷಕರು ಹಾಗೂ ಹಿತೈಷಿಗಳು ಶುಭ ಹಾರೈಸಿದ್ದು, ಈತನ ಕಲಾಸಕ್ತಿಗೆ ಪ್ರೋತ್ಸಾಹ ನೀಡುವವರು ಸಿಕ್ಕರೆ ಇನ್ನಷ್ಟು ಸಾಧಿಸಬಲ್ಲ ಅಂತ ಆಶಿಸಿದ್ದಾರೆ.